ಕರುನಾಡಿಗೆ ನಮಸ್ಕಾರ. ನಿಮ್ಮ ಅಮೂಲ್ಯ ಸಮಯದಲ್ಲಿ ಒಂದು 2 ನಿಮಿಷ ನಾನು ತೆಗೆದುಕೊಳ್ಳುತ್ತೇನೆ. ಕರುನಾಡಿಗೆ ನಮಸ್ಕಾರ ಮಾಡುತ್ತಾ ಒಂದು ಚಿಕ್ಕ ವಿಡಿಯೋದಲ್ಲಿ ಒಬ್ಬ ದೊಡ್ಡ ಸಾಧನೆ ಮಾಡಿರುವಂಥ ವ್ಯಕ್ತಿಯ ಬಗ್ಗೆ ನಿಮಗೆ ನಾನು ಹೇಳಕ್ಕೆ ಇಷ್ಟಪಡುತ್ತೇನೆ. ನಿನ್ನೆ 25 ಅಕ್ಟೋಬರ್, ನಿನ್ನೆ ಮಧ್ಯಾಹ್ನ ನಮ್ಮ ಮನೆಗೆ ನನ್ನ ಆತ್ಮೀಯ ಗೆಳೆಯರಾದ ಶ್ರೀಶೈಲ್ ಮಳೆವಾಡಿ ಸರ್, ಶ್ರೀಶೈಲ್ ಮಳೆವಾಡಿ ಇವರು ಬಂದಿದ್ದರು. ಅವ್ರ ಜೊತೆಗೆ ನನ್ನ ಕ್ಲಾಸ್ಮೇಟ್ ಆದ ಜಿತು ಗುರವ್ ಸರ್ ಮತ್ತು ಸುರ್ವೆ ಸರ್, ಇವರು ಮೂರು ಜನ ಬಂದು ನನಗೆ ಸನ್ಮಾನ ಮಾಡಿದರು. ಸರ್, PhD complete ಆಗಿದೆ ನಿಮ್ಮದು, ನೀವು ಮಾಡುವ ಕೆಲಸ ಚೆನ್ನಾಗಿದೆ, ಇದೇ ರೀತಿ ಮಾಡ್ರಿ ಅಂತೇಳಿ ಒಂದು ಪ್ರೋತ್ಸಾಹದ ಮಾತನಾಡಿ ನನಗೆ ಸನ್ಮಾನ ಮಾಡಿದರು. ನನ್ನ ಆತ್ಮೀಯ ಗೆಳೆಯರು, ನನ್ನ ಕ್ಲಾಸ್ಮೇಟ್, BAದಲ್ಲಿ ನಾವು ಅವ್ರು ಕೂಡಿ ಕಲ್ತಿದ್ದೇವೆ. ಆ್ಯಕ್ಚುಲಿ ನಾನು ಕಲ್ತಿದ್ದು ಅಕ್ಕಲಕೋಟಲ್ಲಿ, ಆದರೆ BA third year ಇದ್ದಾಗ ಇಲ್ಲಿ ಅವಾಗಲೂ ಸಮಸ್ಯೆನೇ ರೀ, ಸಮಸ್ಯೆದೊಳಗೇ ಸಿಕ್ಕೊಂಡು ಬಿರುವಂಥ ವ್ಯಕ್ತಿ. ಸೋಲಾಪುರಕ್ಕೆ ಹೋಗಿದ್ದೆ ನಾನು. ಅಲ್ಲಿ ಸಿದ್ದೇಶ್ವರ ಬೋರ್ಡಿಂಗ್ ಸ್ಮಶಾನ ಐತೆ ಅಲ್ಲೆಲ್ಲ, ಲಿಂಗಾಯತ್ ವಿದ್ಯಾರ್ಥಿಗಳ ಸಲುವಾಗಿರುವಂಥ ಅದೊಂದು ಹಾಸ್ಟೆಲ್. ಹಾಸ್ಟೆಲ್ ಒಳಗೆ ನಾನಿದ್ದೆ. ನಮ್ಮ ರೂಮ್ಮೇಟ್ ಇವರು ಶ್ರೀಶೈಲ್ ಮಳೆವಾಡಿ ಸರ್, ಆಮೇಲೆ ಜಿತು ಗುರವ್, ಭಾಳ ಬಡತನದಲ್ಲಿ ಇರುವಂಥ ವ್ಯಕ್ತಿಗಳು ಅವರು. ಆದರೆ ನಮ್ಮ ರೂಮ್ಮೇಟ್ದಲ್ಲಿ ಇಡೀ ಕಾಲೇಜಿಗೆ ಟಾಪರ್ ಇರೋರು ನಮ್ಮ ಶ್ರೀಶೈಲ್ ಮಳೆವಾಡಿ ಸರ್, ಇಂಗ್ಲೀಷ್ ಫ್ಲೂಯೆಂಟ್ ಟಾಪರ್ ಅವರು. ನೋಡ್ರಿ, ಸಜ್ಜನರ ಸಂಘ ಹೆಜ್ಜೇನು ಸವಿದೆ ಅಂತಂತೆ. ಆಮೇಲೆ ಅವರು ನಾವು ಕೂಡಿ ಮತ್ತೆ MA ಕೂಡ ಮಾಡಿದ್ದೀವಿ. ಮುಂದೆ MA first year ಮಾಡಿ ನಾನು ಬಿಟ್ಟು ಕಲಬುರಗಿ ಹೋಗಿ ಅಲ್ಲಿ ನೌಕರಿ ಮಾಡ್ತಾ ಇದ್ದೆ. ಅದು ಮುಂದಿನ ಜೀವನ ಬೇರೆ. ಬಟ್ ಈ ವ್ಯಕ್ತಿಯ ಬಗ್ಗೆ ಹೇಳೋದಾದರೆ, ಮುಂದೆ ಇವರು MAದೊಳಗೆ ಟಾಪರು. ಆಮೇಲೆ ಇವರ ಬುದ್ಧಿವಂತಿಕೆ ನೋಡಿ ಅದೇ ಕಾಲೇಜದೊಳಗಿರುವ ನಮ್ಮದೊಬ್ಬರು ಪ್ರೊಫೆಸರ್ ಇದ್ದರು, ದಾನಪ್ಪ ಸರ್ ಅಂತೇಳಿ, ದಾನಪ್ಪ ಮೇತ್ರಿ ಅವರು ಶ್ರೀಶೈಲ್ಗೆ ಏನು ಮಾಡಿದ್ರು, ಸಿದ್ದೇಶ್ವರ ವುಮೆನ್ಸ್ ಟೆಕ್ನಿಕಲ್ ಅಂತ ಒಂದು ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜ್, ಅಲ್ಲಿ ಇಂಗ್ಲೀಷ್ ಪ್ರೊಫೆಸರ್ ಆಗಿ ಇವರನ್ನು ಆಯ್ಕೆ ಮಾಡಿದ್ರು. ಭಾಳ ಬುದ್ಧಿವಂತ, ಅಲ್ಲೇ ಡ್ಯೂಟಿ ಮಾಡ್ಕೊಂತಿದ್ರು ಅವರು. ಮುಂದೆ ಇದೆಲ್ಲ ನನ್ನ NET SET ಮಾಹಿತಿಯನ್ನ ಪತ್ರಿಕೆದೊಳಗೆ ಅವರಿಗೆ ತಿಳಿಯಿತು. ಆಮೇಲೆ ಅವ್ರು ನಮ್ಮ ಮನೆಗೆ ಬಂದಿದ್ರು. ಬಂದು ನನಗೆ ಅವ್ರ ಕಾಲೇಜದೊಳಗೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು, ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹನ ಮಾಡ್ರಿ ಸರ್ ಅಂತೇಳಿ ಒಂದು ಪ್ರೋಗ್ರಾಮ್ ಇಟ್ಕೊಂಡು ನನಗೆ ಗೆಸ್ಟ್ ಆಗಿ ಅಲ್ಲಿ ಕರೆಸಿದ್ರು. ನಾನು ಹೋಗಿದ್ದೆ.
ಅಲ್ಲೆಲ್ಲ ವಿಮೆನ್ಸ್ ಇಂಜಿನಿಯರಿಂಗ್ ಕಾಲೇಜ್, ಎಲ್ಲ ಹುಡುಗಿಯರೇ ಇದ್ರು. ಅವರಿಗೆಲ್ಲ ಒಂದು ನನ್ನ ಜೀವನದ ಅನುಭವಗಳನ್ನ ಅವ್ರ ಜೊತೆಗೆ ಹಂಚ್ಕೊಂಡು ಬಂದೆ. ಅವಾಗ ಶ್ರೀಶೈಲ್ಗೆ ಹೇಳಿದ್ದೆ, ಶ್ರೀಶೈಲ, ನೀ ಇಷ್ಟೊಂದು ಬುದ್ಧಿವಂತ ಇದ್ದಿ ತಮ್ಮ, ನಾನು ಯಾಕೆ ನೆಟ್ ಆಗಂಗಿಲ್ಲ ನೀನು? ಇದು ನೆಟ್ ಆಗಂಗಿಲ್ಲ ಅನ್ನೋದಕ್ಕಿಂತ ನೀವು ನೆಟ್ ಎಕ್ಸಾಮ್ ಬರೀರಿ, PhDನ ಮಾಡ್ರಿ, ನಿಮ್ಮ ಕೈಲಿ ಆಗ್ತೈತಿ ಅನ್ನುವ ಹಿತನುಡಿಗಳನ್ನ ಅವ್ರ ಜೊತೆ ಚರ್ಚೆ ಮಾಡಿದ್ದೆ. ಹೌದು ಸರ್ ಅಂತೇಳಿ, ಆಗಲಿ ಅಂತೇಳಿ ಅವ್ರು ಬಂದಿದ್ರು. ಕೂತು ಚರ್ಚೆ ಮಾಡಿದ್ವಿ. ಆಮೇಲೆ ಸೊಲ್ಲಾಪುರ ಯೂನಿವರ್ಸಿಟಿ ಒಳಗೆ ಅಪ್ಲಿಕೇಶನ್ ಹಾಕಿದ್ರು ಅವರು. ಮೊದಲೇ ರ್ಯಾಂಕರ್ ಸ್ಟೂಡೆಂಟು, CET ಒಳಗೆ ಟಾಪರ್ ಆಗಿ ಮಾರ್ಕ್ಸ್ ತೆಗೆದುಕೊಂಡ್ರು ಎಂಟ್ರೆನ್ಸ್ ಎಕ್ಸಾಮಲ್ಲಿ. ಸೊಲ್ಲಾಪುರದೊಳಗೆ ಅಡ್ಮಿಷನ್, ಸೊಲ್ಲಾಪುರ ಯೂನಿವರ್ಸಿಟಿ ಒಳಗೆ ನೋಡ್ರಿ, ನಾನು ಅಡ್ಮಿಷನ್ ಮಾಡಿದ್ದು 2014ರಲ್ಲಿ, 2014ರದೊಳಗೆ ನಾನು ಅಡ್ಮಿಷನ್ ತೊಗೊಂಡಿದ್ದೆ. ಈ ನಮ್ಮ ಶ್ರೀಶೈಲ ತಗೊಂಡಿದ್ದು 2019ರಲ್ಲಿ, 19 ಅಲ್ಲ, 2019 ಅಲ್ಲ, 20 20ನೂ ಅಲ್ಲ, 21 ಒಳಗೆ, <laughs> 21 ಒಳಗೆ ಇವರು ಅಡ್ಮಿಷನ್ ತಗೊಂಡಿದ್ರು ಶ್ರೀಶೈಲ್. ಕೇವಲ 3 ವರ್ಷದೊಳಗೆ PhD complete. ನನಗೆ 12 ವರ್ಷ ಹಿಡ್ದೈತಿ, ನೆನಪಿಡ್ರಿ. ನಾನು ಇದು ಯಾಕೆ ಈ ಇನ್ಸಿಡೆಂಟ್ ಹೇಳ್ತಾ ಇದ್ದೀನಿ, ನನಗೆ 12 ವರ್ಷ ಹಿಡಿದಿದ್ದು, ಆತ ಕೇವಲ 3 ವರ್ಷದೊಳಗೆ PhD complete ಮಾಡಿದ್. ಎಷ್ಟು ಸ್ಟ್ಯಾಮಿನಾ ಇದ್ದಿರ್ಬೇಕು, ಎಷ್ಟು ಪವರ್ಫುಲ್ ಅದನ್ರಿ, ಎಷ್ಟು ಡೆಡಿಕೇಟೆಡ್ ಅದಾರ, ಎಷ್ಟು ಕಮಿಟ್ಮೆಂಟ್ ಇರುವ ವ್ಯಕ್ತಿ, ಎಷ್ಟು ಹಂಬಲ್ ಇರುವಂತ ವ್ಯಕ್ತಿ, ಎಷ್ಟು ರೆಸ್ಪೆಕ್ಟ್ಫುಲ್ ವ್ಯಕ್ತಿ ಆತ. ಬ್ರಿಲಿಯಂಟ್ ಅದನ್ನು ತಿಳ್ಕೊಂಡು ಅವನಿಗೆ ಸುಮ್ಮನೆ ಹೇಳಿದ್ದೆ. ಸುಮ್ಮನೆ ಹೇಳೋದಕ್ಕಿಂತ, ಶ್ರೀಶೈಲ್, ನೀನು ಇಷ್ಟು ಬುದ್ಧಿವಂತ ಇದ್ದಿ, ನೀನು ಮಾಡಪ್ಪ ಅಂತೇಳಿ ಕೇವಲ ನಾನು ಒಂದು ಕಾಮನ್ ಆಗಿ ಮಾಡಿದ ಮಾತು ಅವ್ರು ನಿನ್ನ ಅದೇ ಅಂದ್ರು, ಧನಯ್ಯ, ಜಸ್ಟ್ ನೀ ಬರೇ ಮಾಡಂತ ಹೇಳಿದ್ದಿ, ಬಟ್ ನನ್ನ ಕೈಲಿ ಆಗ್ತದೆ ಅಂತೇಳಿ ನನಗೆ ಗೊತ್ತಿರಲಿಲ್ಲ. ನೀ ಒಬ್ಬ ಗೆಳೆಯ ಇದ್ರೂ ಕೂಡ ಒಬ್ಬ ಗುರುವಿನ ಮಾತು ನನಗೆ ಹೇಳಿ ಅಂತ ತಿಳ್ಕೊಂಡು ನಿನ್ನೆ ಅವರಿಗೆ ಭಾಳ ಖುಷಿಯಿಂದ ನನಗೆ ಬಂದು ಸನ್ಮಾನ ಮಾಡಿದ್ರು. Actually he's a topper. ಅದೇ ಹೇಳ್ತೀನಲ್ಲ, ನೀವು ಎಷ್ಟು ಬುದ್ಧಿವಂತ ಇದ್ರಿ ಒಮ್ಮೊಮ್ಮೆ ನಿಮಗೆ ಗೊತ್ತಿರಂಗಿಲ್ರಿ. ನೀವು ಎಷ್ಟು ಹಾರ್ಡ್ ವರ್ಕರ್ ಇದ್ರಿ, ಎಷ್ಟು ಹಂಬಲ್ ಇದ್ರಿ, ಎಷ್ಟು ನಿಮ್ಮ ಹತ್ರ ನಾಲೆಜ್ ಇದೆ, ಎಷ್ಟು ನೀವು ಸಿನ್ಸಿಯಾರಿಟಿ ಇದ್ರಿ. ಎಲ್ಲಾ ಘಟನಾ ಕೇವಲ ಬುದ್ಧಿವಂತಿಕೆ ಒಂದೇ ಮನುಷ್ಯನಿಗೆ ಮೇಲೆ ತರುವುದಿಲ್ಲ. ನಿಮ್ಮ ಹತ್ರ ಎಷ್ಟೋ ಗುಣಗಳು ಇರ್ತಿರ್ತಾವ್ರಿ. ಆ ಒಳ್ಳೆಯ ಗುಣಗಳು ಒಳ್ಳೆಯ ವ್ಯಕ್ತಿಗೆ ಗೊತ್ತಾಗ್ಬೇಕು. ಅವಾಗ ನಿಮ್ಗೆ ಪ್ರೋತ್ಸಾಹ ಮಾಡೋರು. ಶ್ರೀಶೈಲ್ಗ ಶ್ರೀಶೈಲ್ ಮಾಡಪ್ಪ ಅಂದ ತಕ್ಷಣ ಮನುಷ್ಯ ಬೆನ್ನ ಹತ್ತಿ 3 ವರ್ಷದೊಳಗೆ ಯಾರು ಅರಬಿಂದೋ ಘೋಷ್ ಮೇಲೆ ಅವರು PhD ಮಾಡಿದ್ರು. ಅರಬಿಂದೋ ಘೋಷ್ ಚರ್ಚೆ ಮಾಡ್ತಾ ಇದ್ರು, ಹ್ಯಾಂಗ್ ಮಾಡೋದು ಅನಾಯ ಏನಿಲ್ಲ, ಸುಮ್ಮನೆ ಅವನಿಗೆ ನೋಡಪ್ಪ ನಾನಂತ ಈ ರೀತಿ ಮಾಡ್ತಾ ಇದ್ದೀನಿ, ನೀನು ಮಾಡು. ನೋಡ್ರಿ, ಶಾಣೆಯರಿದ್ದವ್ರಿಗೆ ಸ್ವಲ್ಪ ಗೈಡೆನ್ಸ್ ಕೊಟ್ರೆ ಸಾಕು, ಸ್ವಲ್ಪ ಬರೀ ಹೇಳಿದ್ರೆ ಸಾಕು, ಆಟೋಮೆಟಿಕ್ ಆಗಿ ಗಾಡಿ ಮುಂದೆ ಓಡ್ತಿರ್ತದೆ. ನನಗೆ 12 ವರ್ಷ ಹಿಡಿದಿದ್ದು PhD ಕೆಲಸ ಈತ ಕೇವಲ 3 ವರ್ಷದೊಳಗೆ ಮಾಡ್ತಾರಂದ್ರಿ, ಇವ್ರು ಬ್ರಿಲಿಯಂಟ್ ಅದಾರ ನಿಲ್ ಹೇಳ್ರಿ. ಆಮೇಲೆ ಪರೀಕ್ಷೆ ಪಾಸ್ ಆದ ನಂತರ, PhD ಸಿಕ್ಕ ನಂತರ ಗೆಳೆಯನಿಗೆ ಸನ್ಮಾನ ಮಾಡುವಂತ ದೊಡ್ಡ ಮನಸ್ಸು ಬೇಕಲ್ಲ. ಮ್ಯಾಕ್ಸಿಮಮ್ ಜಿಲಿಸಿ ಭಾವನೆ ಇರ್ತದ್ರಿ, ಹೊಟ್ಟೆ ಕಿಚ್ಚು ಭಾವನೆ ಇರ್ತದೆ, ಏ, ಅವ ಏನ್ ಭಾಳ ಶಾಣೆ ಅದನ್ನು ಅವನಿಗೆ ಅದಕ್ಕಂತೇಳಿ. ಹಾಗಲ್ಲ. ಅವನ ಜೊತೆಗೆ ಗುರವ್ ಸರ್ ಅಂತ ಹೇಳಿದಾರೆ, ಜೀತು ಗುರವ್ ಅವರಂತೂ ಗ್ರೇಟ್, ಗ್ರೇಟ್ದೊಳಗೆ ಗ್ರೇಟೆಸ್ಟ್ ಮನುಷ್ಯ.
ನನಗೆ ಇಷ್ಟು ಪ್ರೀತಿ ತೋರಿಸೋದರಲ್ಲ, ಇಷ್ಟು ಸಹಾಯ ಮಾಡಿದವರು. ಅವಾಗ ನಾನು ಹಿಂಗೆ ಹುಚ್ಚುಚ್ಚರಿ, ಶಾಣೆ ಅಲ್ರಿ ನಾನು, ಹುಚ್ಚುಚ್ಚ. ಹುಚ್ಚುಚ್ಚ ಅಂದ್ರೆ ಗೊತ್ತಾತಲ್ರಿ. ಇಂಥ ಹುಚ್ಚುಚ್ಚ ಗೆಳೆಯಗೆ ಅವ್ರು ಸಂಭಾಳಿಸ್ಯಾರಂದ್ರೆ ಅವ್ರು ಎಷ್ಟು ಗ್ರೇಟ್ ರೀ. ಇಂಥ ಹುಚ್ಚುಚ್ಚ ಗೆಳೆಯಗೆ ಅವ್ರು ರೆಸ್ಪೆಕ್ಟ್ ಕೊಡ್ತಾರಂದ್ರೆ ಅವ್ರು ಎಷ್ಟು ಗ್ರೇಟ್. ಗೆಳೆತನ ಹೇಗಿರ್ತದ, ಗೆಳೆತನ ಅಕ್ಸೆಪ್ಟೇಬಲ್ ಇರ್ಬೇಕ್ರಿ. ಆದ್ರೆ ಅವ್ರಂದ್ರು, ನೀನ್ ದಾನಯ್ಯ ಹೆಂಗಿದ್ದೋ ಹೆಂಗದೋ, ಹೆಂಗಿದ್ದಿ ಹೆಂಗದು, ಹೆಂಗ ಹೆಂಗದೋ ಅಣ್ಣತಮ್ಮ, ನನಗೆ ಗೊತ್ತಿಲ್ಲಪ್ಪ ನಾನು ಹೆಂಗದ ಅಂತ. ಆದ್ರೆ ನಿನ್ನೆ ಬಂದು ನನಗೆ ಆಮೇಲೆ ಸುರ್ವೆ ಸರ್ ಅವರು ನಮ್ಮ ಫ್ರೆಂಡ್, ಅವರು ಮೂರು ಜನ ನಾವೆಲ್ಲ ಕೂಡಿ ಕಲ್ತವ್ರು, MA first year, BA third year ಕೂಡಿ ಕಲ್ತವ್ರು ಅವರೆಲ್ಲ. ಅಷ್ಟು ಬ್ರಿಲಿಯಂಟ್ ವಿದ್ಯಾರ್ಥಿಗಳ ಗೆಳೆತನ ನನಗೆ ಸಿಕ್ತಲ್ಲ, ಅದು ನನ್ನ ಭಾಗ್ಯ ಅಂತ ಹೇಳಿ ಕರಿತೀನಿ. ಸುರ್ವೆ ಸರ್ ಕಾರ್ದೊಳಗೆ ನಿನ್ನೆ ಬಂದಾರ್ರಿ. ಅವರು ಬ್ರಿಲಿಯಂಟ್ ಅಲ್ಲ, ಅವರು MPSC through KAS ಅಂತ ಹೆಂಗೆ ಕರೀತಾರೆ ಹಾಗೆ MAS ಎಕ್ಸಾಮನ್ನ ಪರೀಕ್ಷೆ ಪಾಸ್ ಆಗಿ FDA ಅಂತೇಳಿ ನಿಮ್ಮ ಕರ್ನಾಟಕದೊಳಗೆ ಕರಿತೀವಿ. ಆ ರೀತಿ ಅವರು FDA, ಇಲ್ಲಿ ಮಹಾರಾಷ್ಟ್ರದ FDA ಪಾಸಾಗಿ ಶಿಕ್ಷಣ ಇಲಾಖೆದೊಳಗೆ ಅವರು ಡ್ಯೂಟಿ ಮಾಡ್ತಾ ಇದ್ದಾರೆ. ನಿನ್ನೆ ಕಾರ್ದೊಳಗೆ ಇಲ್ಲಿ ಬಂದಿದ್ರು. ಸೊ ಗೆಳೆಯರು ಬಂದು ನನಗೆ ಆಶೀರ್ವಾದ ಮಾಡಿದ್ರು. ನಾನು ಆಶೀರ್ವಾದ ಇದೇ ಶಬ್ದ ಅಂತೀನಿ ರೀ, ಯಾಕಂದ್ರೆ ಸಣ್ಣವ್ರು ಪ್ರೀತಿಯಿಂದ ಬರ್ಬೇಕಲ್ರಿ. ನಾನು ಎಷ್ಟೋ ದಿನ ದಿನ ಮೆಸೇಜ್ ಮಾಡೋರು, ನಾನು ಮನೆಗೆ ಬರ್ತೀನಿ ರೀ ದಾನಯ್ಯ, ನಾನು ಮನೆಗೆ ಬರ್ತೀನಿ, ಬ್ಯಾಡ ಹೋಯಪ್ಪ ನನ್ನ ಕೆಲಸ ಅದ, ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ. ಬಟ್ ಆದರೂ ಬಂದು ಸನ್ಮಾನ ಮಾಡಿದ್ರು. ಅವ್ರು PhD ಆಗಿದ್ದು ಕೇಳಿ ಸಿಕ್ಕಾಪಟ್ಟೆ ಖುಷಿಪಟ್ಟು ನಾವು ಕೂಡ ಅವ್ರಿಗೆ ಸನ್ಮಾನ ಮಾಡಿದ್ವಿ. ನಿನ್ನೆ ಶಿಲ್ಪಾ ತಂಗಿ ಅಂದ್ರು, ವಿಡಿಯೋ ನಾನು ಸ್ಟೇಟಸ್ ಇಟ್ಟಿದ್ದೆ, ಏನು ಸರ್ ಗೌರವ ಕೊಡೋದನ್ನ ನಿಮ್ಮಿಂದ ಕಲಿಬೇಕು, ಗೌರವ ಪಡೆಯೋದನ್ನ ನಿಮ್ಮಿಂದ ನೋಡ್ಬೇಕಂತೇಳಿ. Thank you ತಂಗಿ. ನಿನ್ನೆ ಅವ್ರು ಮೆಸೇಜ್ನು ಮಾಡಿದ್ದು ನಮ್ಮ ಶ್ರೀಶೈಲ್, ಏನಂತ ಏನು ಮೆಸೇಜ್ ಮಾಡಿ ನೋಡ್ರಿ ಶ್ರೀಶೈಲ್. ಇವರಪ್ಪ ಒಕ್ಕಲ್ತನ ಮಾಡೋರು, ರೈತರು, ಭಾಳ ಬಡವರು. ಆದ್ರೆ ಹಾಸ್ಟೆಲ್ದೊಳಗಿದ್ದು ಓದಿ ಇನ್ನೊಬ್ರಿಗೆ ಹೆಲ್ಪ್ ಮಾಡಿ ತನ್ನ ನಾಲೆಜನ್ನು ಪ್ರೊಫೆಸರ್ ಮೇಲೆ ಪ್ರಭಾವ ಬೀರಿ ಪ್ರೊಫೆಸರ್ ಅವರು ಇವರನ್ನ MA ಮುಗಿದ ತಕ್ಷಣ ಒಯ್ದು ಕಾಲೇಜದೊಳಗೆ ಅಪಾಯಿಂಟ್ಮೆಂಟ್ ಮಾಡಿಸಿದಂಥ ಘಟನೆ ಇದು. ನನಗೆ ಹೆಲ್ಪ್ ಮಾಡಿದಂಥ ವ್ಯಕ್ತಿ ನನ್ನ ಕ್ಲಾಸ್ಮೇಟ್, ರೂಮ್ಮೇಟ್. ಇಷ್ಟೆಲ್ಲ ಯಾಕೆ ಹೇಳ್ತೀನಿ ರೀ, ಅವ್ರ ಜೀವನದೊಳಗೆ ಅವ್ರು ನಿನ್ನೆ ಹೇಳಿದ್ರು, ಅವು ದನ ನಾನು ವಿಡಿಯೋ ಸ್ಪೆಷಲ್ ಆಗಿ ನಿನ್ನ ಬಗ್ಗೆ ಮಾತಾಡ್ತೀನಿ, ನಿನ್ನ ಬಗ್ಗೆ ಅನ್ನೋದಕ್ಕಿಂತ ನನ್ನ ಅಂದ್ರೆ ಅವ್ರ ಜೀವನ ಚರಿತ್ರೆ ಬಗ್ಗೆ ನಾನು ಮಾತಾಡ್ತೀನಿ. ಒಂದು ಮೊದಲಿಗೆ ಒಂದು ಮಹಾರಾಷ್ಟ್ರ ಸೆಟ್ ಒಂದು ಕ್ಲಿಯರ್ ಮಾಡ್ಕೊಂಡು ಬರ್ತೀನಿ, ಆಮೇಲೆ ವಿಡಿಯೋ ಮಾಡ್ತೀನಿ ಅಂತೇಳಿ ನಿನ್ನೆ ಅವ್ರು ಮಾತು ಕೊಟ್ಟಿದ್ರು. ನಿನ್ನೆ ಅವ್ರು ಮೆಸೇಜ್ ಮಾಡ್ಯಾರ ನೋಡಿ, ಏನು ಮೆಸೇಜ್ ಮಾಡಿದ್ರು? I felt truly proud to felicitate my dear friend, my classmate, roommate, Dr. Danayya Kavatagimath, a world record holder, on being awarded PhD. Journey from our student days to achieve this great academic milestone is deeply inspiring. ಹೆಂಗದ ಹುಲಿ?
Okay, thank you. So ಹೇಳಿದ ಉದ್ದೇಶ ಏನ್ರಿ? ದೀಪದಿಂದ ದೀಪ ಹಚ್ಚಬೇಕು. ಆಲ್ರೆಡಿ ಈ ದೀಪ ಐತ್ರಿ ಇದು. ನಾನು ದೀಪ ಇದ್ದೇನು ದೇವ್ರ ಕೂಡ ಇರೋದು ಇದು ಇರುತ್ತೆ ನೋಡ್ರಿ, ಅದಕ್ಕೆ ಅಂತ್ರಿ ದೀಪ ಇರಂಗಿಲ್ಲ. ದೊಡ್ಡ ಇಲ್ಲಿ ಅಂಬಾಭವಾನಿ ತುಳಜಾಪುರದೊಳಗ ದೀಪ ಐತ್ರಿ. ದೀಪ ಒಂದ್ ಸಣ್ಣ ದೀಪ ಇಲ್ಲ, ದಗ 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 ಹೊರಗೆ ದೊಡ್ಡ ದೀಪ ಐತಿ. ಹಂಗಿದು ಉರಿತಾ ಇದೆ ಇದು ದೀಪ. ಇಲ್ಲಿ ಹಚ್ಕೊಂಡು ನೀವು ಹೋಗ್ಬೇಕು. <laughs> ಆಯ್ತೇನಿಲ್ಲ? ಒಳ್ಳೆಯವ್ರಿಗೆ ಒಳ್ಳೆಯವ್ರು ಕನೆಕ್ಟ್ ಆದ್ರೆ ಆಟೋಮೆಟಿಕ್ ಆಗಿ ಒಳ್ಳೇದಾಗ್ತದೆ. ಅಲ್ಲಕ್ಕೆ ಇವರೇ ಕಾರಣ. ಆಲ್ರೆಡಿ ಬ್ರಿಲಿಯಂಟ್, ಬಟ್ ಜಸ್ಟ್ ಅವ್ರಿಗೆ ಸ್ಪಾರ್ಕ್ ಕೊಟ್ಟಂತ ಒಂದು ಇನ್ಸಿಡೆಂಟ್ ನನ್ನ ಲೈಫ್ದಿಂದ. So friends, you are always great. ನೀ ನನ್ನ ಗೆಳೆಯ, ನನ್ನ ಮೆಂಟರ್, ನನ್ನ ರೂಮ್ಮೇಟ್. ಹೇಳಕ್ಕೆ ಭಾಳ ಹೆಮ್ಮೆ ಅನಿಸುತ್ತೆ. Thank you. ಇವ್ರ ಕತೆ ಹೇಳಕ್ಕೆ ಉದ್ದೇಶ ಒಂದೇ, ನೀವು ಕೂಡ ಮಾಡ್ರಿ, ನಿಮ್ಮ ಕಡೆ ಕೂಡ ಅದು ಸಾಧ್ಯ ಐತಿ. ಓಕೆ, ಮಾಡ್ತಿರಲ್ಲೋ? PhD ಕೂಡ ಅಡ್ಮಿಷನ್ ತಗೊಳ್ರಿ, ಬಿಡಬ್ಯಾಡ್ರಿ. ಬಿಡಬೇಡ, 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 ಬಿಡ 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 ಬಿಡಬೇಡ, ಬಿಡಬೇಡ, ನೆಟ್ಟ ಬಿಡಬೇಡ, ಸೆಟ್ಟ ಬಿಡಬೇಡ, PhD ಬಿಡಬೇಡ, ಬಿಡಬೇಡ, ಬಿಡಬೇಡ. <laughs> ಆಯಮ NET SET India ಬೆಂಡಿಯ ಸೆಟ್ಟನಿ. Thank you Shrishail.